ಯಾರು? ನಾನು ಹೇಳಲೇ ಇಲ್ಲ. ನಾನು ಹೇಳಲ್ಲ ಬಿಡು.
ಭ್ರಷ್ಟಾಚಾರದ
ಅಸಮರ್ಥರು, ಅಸಮರ್ಥರು, ವಿರೋಧಿ ಸರ್ಕಾರ, ಕೊಲೆಗಡಕ ಸರ್ಕಾರ ಅಂತ ಇದ್ದೀರಾ?
ನೀ
ಸುಳ್ಳು ಹೇಳ್ಬಿಟ್ಟು
ನೀವು ವಕೀಲರ? ನೀವು ವಕೀಲರನ್ರಿ?
ಏನ್ ಮಾತಾಡ್ತೀರಾ? ಸುಳ್ಳು ಹೇಳಿದ್ರೆ ನಾನು ಮಧ್ಯೆ ಎಂಟ್ರಿ ಆಗ್ಬೇಕಾಗುತ್ತೆ.
ಈಗ ಹೇಳ್ಬೇಡ್ರಿ, ನಿಮ್ಮ ಉತ್ತರದಲ್ಲಿ ನೀವು ಹೇಳ್ರಿ.
ಅಶ್ವತ್ಥ ನಾರಾಯಣ್ ಎದ್ರೆ ಸುಳ್ಳು.
ಹೌದು, ಸುಳ್ಳು ಯಾರು ಅಂತ ಗೊತ್ತು.
ಕೇಂದ್ರ ಸರ್ಕಾರ ಕೊಡಬೇಕಾಗಿದ್ದು 7,60,000 ಮೆಟ್ರಿಕ್ ಟನ್. 7,60,000 ಮೆಟ್ರಿಕ್ ಟನ್ನು ನಮ್ಮ ರಾಜ್ಯ ಸರ್ಕಾರದ ರಿಕ್ವೈರ್ಮೆಂಟ್ ಪ್ರಕಾರ ಕೇಂದ್ರ ಸರ್ಕಾರ ಕೊಡಬೇಕಿತ್ತು. ಆದ್ರೆ ಕೇಂದ್ರ ಸರ್ಕಾರ ಕೊಟ್ಟಿದ್ದೆಷ್ಟು? 9,70,000 ಮೆಟ್ರಿಕ್ ಟನ್ ಕೇಂದ್ರ ಸರ್ಕಾರ ಆಗಸ್ಟ್ 11ರ ತನಕ ಕೊಡ್ತೇನೆ.
ಬೆಲ್ಲದವರೇ, ಬೆಲ್ಲದವರೇ, ನೀವು ಹೇಳ್ದಾಗ ಸುಳ್ಳು ಹೇಳಿದ್ರೆ ನಾನು ಮಧ್ಯೆ ಎಂಟ್ರಿ ಆಗ್ಬೇಕಾಗುತ್ತೆ.
ಈಗ ಹೇಳ್ಬೇಡ್ರಿ, ನಿಮ್ಮ ಉತ್ತರದಲ್ಲಿ ನೀವು ಹೇಳ್ರಿ.
ನಿಜ ಹೇಳಿದ್ರೆ ನಾನು ಸುಮ್ನೆ ಕೂತಿರ್ತೀನಿ, ಕೊನೆಯಲ್ಲೇ ಹೇಳ್ತೀನಿ.
ನೀವು ಉತ್ತರದಲ್ಲಿ ಹೇಳ್ರಿ.
ನೋಡಿ, ಒಂದ್ ನಿಮಿಷ ಕೇಳಿ.
ನೀವೆಲ್ಲ ಕೊಡಿ, ಎಲ್ಲ ಅಂಕಿ ಸಂಖ್ಯೆ ಕೊಡ್ತೀನಿ, ಎಲ್ಲ ಸಂಖ್ಯೆ ಸಂಖ್ಯೆ ಕೊಟ್ಟು
12 ಲಕ್ಷ ನಾವು ರಿಕ್ವೈರ್ಮೆಂಟ್ ಕಳ್ಸಿರೋದು ಕರ್ನಾಟಕ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ.
ಅವ್ರೀಗ ಹೇಳಕ್ ಸಭಾಧ್ಯಕ್ಷರೇ, ಈಗ ಸದಸ್ಯರು ಮಾತಾಡ್ತಿದ್ದಾರೆ.
ವಿರೋಧ ಪಕ್ಷದಲ್ಲಿ ಇದೀವಿ, ಮಾತಾಡ್ತೀವಿ ಅಂದ್ರೆ ನನಗೇನ್ ಮಾತಾಡಿ, ಬಟ್ ಆದ್ರೆ ರೈತರ ವಿಚಾರ
ಅವ್ರಿಗಿರೋ ಮಾಹಿತಿನ ಅವ್ರು ಮಾತಾಡ್ತಿದ್ದಾರೆ.
ಒಂದ್ ಸ್ವಲ್ಪ ಬಗೆಹರಿಸುವಂತ ರೀತಿಯಲ್ಲಿ ಮಾತಾಡಿ.
ಸರ್ಕಾರ ಉತ್ತರ ಕೊಡ್ಲಿ, ಸಚಿವರು ಉತ್ತರ ಕೊಡ್ಲಿ. ಸಮಸ್ಯೆ ಇರೋದಕ್ಕೆ ನಾವು ಮಾತಾಡ್ತಿರೋದು.
ಸುಳ್ಳು ಹೇಳೋದನ್ನ ಬಿಡಿ. ಸುಳ್ಳು ಹೇಳೋದು
ಸುಮ್ ಸುಮ್ನೆ ಏನ್ ಮಾತಾಡ್ಲಿಕ್ಕಾಗತ್ತಾ? ಇವ್ರು ಬರೀ ಸತ್ಯವಂತರು.
ಇಲ್ಲ,
ನಾನು
ಸನ್ಮಾನ್ಯ ಎಚ್ ಸಿ ಬಾಲಕೃಷ್ಣ ಅವ್ರು ಸತ್ಯವಂತರು, ಸತ್ಯವನ್ನೇ ಹೇಳ್ತಾರೆ.
ಅವ್ರಿಗೆ ಉತ್ತರ ಕೊಡುವಂತ
ಈಗ ನಿಮ್ಮ ಅಂಕಿ
ಮಂತ್ರಿಗಳು ಬಾರಿ ಸತ್ಯನೇ ಹೇಳ್ತಾರೆ.
ಸತ್ಯವಂತರು ಅಲ್ಲಿ ಬೋರ್ಡ್ ಹಾಕವ್ರೆ ಮಲ್ಲೇಶ್ವರಂನಲ್ಲಿ ಎಂಟ್ರಿನಲ್ಲಿ
ಬಿಜೆಪಿ ಅವರು ನಿಮ್ಮ ಅಂಕಿಅಂಶಕ್ಕೆ ಚಿಕನ್ ಹಾಕ್ತೀರಾ?
ಅವ್ರು ಮಾತಾಡ್ತಾ ಇದ್ದಾರೆ.
ಸತ್ಯವಂತರು ಮಾತ್ರ.
ಡಾಕ್ಟರ್ ತಾವು ಒಂದ್ ಸ್ವಲ್ಪ
ನಾನು
ಸುಳ್ಳು ಸುಳ್ಳು ಅಂಕಿಅಂಶ
ಪೂರ್ಣ ಪ್ರಮಾಣದ ಮಲ್ಲೇಶ್ವರಂ.
ಮಂತ್ರಿಗಳಿಗೆ ಹೇಳ್ರಿ.
ಹೇಳಕ್ಕೂ ಅವಕಾಶ ಕೊಡ್ಬೇಕು.
ನಾನು ಈಲ್ಡ್ ಆಗಿಲ್ಲ.
ವಿಚಾರ ಹೇಳ್ರಿ, ಕೇಳ್ತೀನಿ.
ನಾನು
ವಿಚಾರನೇ ಸತ್ಯ ಹೇಳಿದ್ರೆ ಅವ್ರಿಗೇನೋ ಒಂಥರ ನೋವಾಗುತ್ತೆ.
ವಿಚಾರ ಹೇಳ್ರಿ.
ನಾನು ಈಲ್ಡ್ ಆಗಿಲ್ಲ.
ಸತ್ಯ ಹೇಳಿದ್ರೆ ಅವ್ರಿಗೆ ನೋವಾಗುತ್ತೆ.
ಸರಿಯಾಗಿ
ಅಲ್ಲ, ಮಾತಾಡ್ಲಿಕ್ಕೆ ಸದಸ್ಯರಿಗೆ ಬಿಡಲ್ಲ.
ಸುಳ್ಳು ಯಾಕೆ ಸುಳ್ಳು ಯಾಕೆ ಹೇಳ್ತೀರಿ ನೀವು?
ಒಳಗಡೆ ಕೂತಿದ್ದೀವಿ.
ಅಶ್ವತ್ಥ ನಾರಾಯಣ್ ಎದ್ರೆ ಸುಳ್ಳು.
ಸುಳ್ಳು ನಿಮ್ಗೆ
ಹೌದು, ಸುಳ್ಳು ಯಾರು ಅಂತ ಗೊತ್ತು.
ಎಲ್ಲ ರೈತರನ್ನೆಲ್ಲ ಹಾಳು ಮಾಡಿರೋರು ನೀವು ಗೊಬ್ಬರ ಕೊಡದಲ್ಲ.
ಸುಳ್ಳು ಯಾರು ಹೇಳ್ತಾರೆ ಅಂತ ಗೊತ್ತಿದೆ ಚೆನ್ನಾಗಿ.
ಇಲ್ಲಿ ಬಂದು ರಾಜ್ಯ ಸರ್ಕಾರ ಹೇಳ್ತೀರಾ?
ಸುಳ್ಳು
ಕೊಡ್ರಿ ಇಲ್ಲಿ ಅಧ್ಯಕ್ಷರೇ, ನನಗೆ ಟೈಮ್ ಕೊಡ್ರಿ, ನಾನು ಅಂಕಿ ಅಂಶ ಇಡ್ತೀನಿ ಈಗ.
ಅದಕ್ಕೋಸ್ಕರ ನಿಮ್ ಸರ್ಕಾರ ಬಂದಾಗಿಂದನೂ
ಒಂದೇ ನಿಮಿಷ, ಅಣ್ಣ ಅಣ್ಣ.
ಅಲ್ಲ, ನಿಮ್ ನಾಯಕರು ನಿಂತಿದ್ದಾರೆ, ನಿಮ್ ನಾಯಕ ಅಲ್ಲ,
ನಮ್ ಸರ್ಕಾರದಲ್ಲೇ ಗೋಲಿಬಾರ್ ಆಗಿದ್ದು.
ನಾವು ಮ್ಯಾನುಫ್ಯಾಕ್ಚರರ್ಸ್ ಅಲ್ಲ.
ನಮ್ ಸರ್ಕಾರದಲ್ಲೇ ಗೋಲಿಬಾರ್ ಆಗಿದ್ದು.
ಕೇಂದ್ರ ಸರ್ಕಾರ ಅಲಾಟ್ಮೆಂಟ್
ಅಧ್ಯಕ್ಷರೇ,
ಗೋಲಿಬಾರ್ ಆಗಿದ್ದು ಯಾವ ಸರ್ಕಾರದಲ್ಲಿ?
ತಪ್ಪು ನಿಮ್ಗೆ ಇಟ್ಕೊಂಡು ನಮ್ಮ ಮೇಲೆ ಯಾಕೆ ಹೇಳ್ತೀರಿ?
ಗೋಲಿಬಾರ್ ಆಗಿದ್ದು ಯಾವ ಸರ್ಕಾರ?
ನಿಮಗೆ ನಿಜವಾದ ಕರ್ನಾಟಕ ಸ್ವಾಭಿಮಾನ ಇದ್ರೆ ಕೇಂದ್ರದ ಮೇಲೆ ಒತ್ತಡ ತನ್ನಿ.
ಗೋಲಿಬಾರ್ ಆಗಿದ್ದು. ನಿಮ್ ಸರ್ಕಾರದಲ್ಲೇ ಗೋಲಿಬಾರ್ ಆಗಿದ್ದು.
ಉತ್ತರ ಕೊಡುವಾಗ ನೀವೇನೇ ಅಧ್ಯಕ್ಷರೇ,
ಸುಮ್ನೆ ಏನ್ ಮಾತಾಡ್ತೀರಾ?
ರೇ, ವಿರೋಧ ಪಕ್ಷದ ನಾಯಕರೇ, ಸುಳ್ಳು ಹೇಳೋದನ್ನ ನಾವು ಕೇಳ್ಕೊಂಡು ಯಾಕ್ರಿ?
ತಮ್ಮ ಸ್ಥಾನದಿಂದ ಇವ್ರಿಗೆ ಮಾತಾಡಕ್ಕೆ ಅನುಮತಿ ಕೊಟ್ಟಿದ್ದೀರಾ.
ತಮ್ಮ ಸ್ಥಾನದಿಂದ ಇವ್ರು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ರ, ಇವರು ಅಶ್ವತ್ಥನಾರಾಯಣ ಅವಕಾಶ ಕೊಟ್ಟಿದ್ದೀರಾ, ಅವ್ರಿಗೆ ನೀವು ಉತ್ತರ ಕೊಡೋಕೆ ಅವಕಾಶ ಕೊಟ್ಟೇ ಕೊಡ್ತೀರಾ, 100% ಕೊಡ್ತೀರಾ. ಅಲ್ಲಿವರೆಗೂ ಕೊಡ್ಲಿ. ಏನೇನು ಮಾಹಿತಿ ಇವ್ರು ಏನೇನು ತಪ್ಪುಗಳು ಹೇಳೋರು ತಪ್ಪುಗಳನ್ನೇ ತಿದ್ದಿ ಹೇಳಕ್ಕೆ ಅವ್ರು ಇರೋದು, ಅವ್ರನ್ನ ಅಲ್ಲಿ ಕೂತಿಸೋ ತಿದ್ದಿ ಹೇಳಕ್ಕೆ ಹೇಳಿ, ಅದಕ್ಕೇನು ಅಭ್ಯಂತರ ಇಲ್ಲ ನಮ್ಗೆ.
ಅವ್ರ ಉದ್ದೇಶ ಅಲ್ಲ, ಅವ್ರ ಉದ್ದೇಶ ಏನಂದ್ರೆ ವಿರೋಧ ಪಕ್ಷದ ನಾಯಕರೇ ರೆಕಾರ್ಡ್ಸ್ ಸರಿಯಾಗಿ ಹೋಗ್ಲಿ ಅನ್ನೋದಕ್ಕೆ ಅವ್ರು ಎದ್ ನಿಂತು ಹೇಳ್ತಾ ಇದ್ದಾರೆ ಮಂತ್ರಿಗಳು ವಿನಃ ಅದರಲ್ಲಿ ಬೇರೆ ಯಾವ ಅರ್ಥೈಸ್ಕೊಳ್ಬೇಕಾದಂತ ಅವಶ್ಯಕತೆ ಇಲ್ಲ.
ಹೇಳಿ. ಅಲ್ಲ ಹೋಗ್ಲಿ. ಈಗ ಇಲ್ಲ, ನಾವು ಅಂಕಿಅಂಶ ತಪ್ಪೇ ರೆಕಾರ್ಡ್ ಹೋಗ್ಲಿ ಪರವಾಗಿಲ್ಲ, ನಾವ್ ಹೇಳಿದ್ದು ತಪ್ಪು ಅಂತಾನೆ ಹೋಗ್ಲಿ, ನಮ್ದೇನು
ಏನು
ರೇ, ರೈತರ ಮಕ್ಕಳು ಬಡವ್ರ ಮಕ್ಕಳು ಅಂತೀರ, ನೀವೇನ್ರಿ ಇದು ಹೇಳೋದು?
ಬೇಜಾರಿಲ್ಲ, ನಮ್ದೇನು ಬೇಜಾರಿಲ್ಲ. ಆಯ್ತು, ನೀವ್ ಹೇಳೋ ಸತ್ಯ ಹೇಳಿ, ನಾವು ಸುಳ್ಳು ಹೇಳ್ತೀರಿ, ನೀವು ಸತ್ಯ ಹೇಳಿ.
ಅಲ್ಲ ಬಿಡಿ ಬಾಲಕೃಷ್ಣ ಅವರೇ,
ಅಧ್ಯಕ್ಷರೇ, ಏನೇನೋ ಬಾಯಿಗೆ ಬಂದಿದ್ದೆಲ್ಲ ಹೇಳ್ಬೋದು.
ಹೌದು ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ, ನೋಡಿ ಮೈಕ್ ಆಫ್ ಮಾಡ್ಬಿಡ್ತಾರೆ ನೋಡಿ ಸಭಾಧ್ಯಕ್ಷರೇ.
ಆಗತ್ತೆ ಬರೋಣ, ಆಗತ್ತೆ ಅಷ್ಟೇ ಕೋಪ ಮಾಡ್ಕೊಂತೀಯ.
ಇಲ್ಲಿ ಫ್ರಂಟ್ ಲೈನ್ ಮೈಕ್ ಆಫ್ ಅನ್ ಮಾಡಿದ್ರೆ ನಾವ್ ಹೇಗ್ ಮಾತಾಡೋದು?
ಯಾರು ಮಾಡಿಲ್ಲ. ಇಲ್ಲ ಇಲ್ಲ, ಮೈಕ್ ಎಲ್ಲ ಆಫ್ ಇದೆ, ಮೈಕ್
ಅಶ್ವತ್ಥ ನಾರಾಯಣ್
ಈಗ
ಆಫ್ ಇಲ್ಲ.
ಬೆಂಗಳೂರವರು,
ಈಗ ಬಂತು.
ಇಲ್ಲ ಇಲ್ಲ, ಮೈಕ್
ರೈತರ ಬಗ್ಗೆ ನಿಮ್ಗೇನ್ ಗೊತ್ತು?
ಹೌದು ಸರ್, ಈಗ ನಾನು ನೋಡ್ಕೊಂಡೆ
ಈಗ ನೋಡಿ, ಒಂದ್ ನೀವು ಹಿರಿಯ ಸದಸ್ಯರು, ಅಲ್ಲೇ ಮೂರ್ ಜನ ಆನ್ ಮಾಡ್ಕೊಂಡ್ರೆ ಆಟೋಮೆಟಿಕ್ಲಿ
ಅಶ್ವತ್ಥ ನಾರಾಯಣ್, ಅಶ್ವತ್ಥ ನಾರಾಯಣ್
ಈಗ
ಆಫ್ ಆಗುತ್ತೆ.
ಸರ್, ಅಶ್ವತ್ಥ ನಾರಾಯಣ್.
ಏನಾರು ನಾವು ಇಲ್ಲಿ ಏನೊಂದು ಗೊಬ್ಬರದ ವಿಚಾರದಲ್ಲಿ ಏನ್ ಸಮಸ್ಯೆ ಇರೋದನ್ನ ಸರ್ಕಾರದ ಗಮನಕ್ಕೆ ತರ್ತಾ ಇರುವಂತದ್ದಾಗ್ತಿದೆ. ಇದು ಹೇಳ್ತಾ ಅಂಕಿಅಂಶನ ಅವರೇ ಕೇಳಿದ್ರು, ಹೇಳಿ ಅಂಕಿಅಂಶನ ಹೇಳಿ, ಅಂಕಿಅಂಶನ ಹೇಳಿ, ಅಂಕಿಅಂಶನ ಹೇಳಿ ಅಂತ ಕೇಳ್ತಾ ಇದ್ದಾರೆ. ನಾವು ಹೇಳ್ತಾ ಇದ್ದೀವಿ ನಮ್ಮ ಅಂಕಿಅಂಶ ನಮ್ಮ ಹತ್ರ ಇರೋದು ನಾವು ಹೇಳ್ಬೋದು,
ಅಲ್ಲಿಂದ ಕೊಡ್ಸೋದನ್ನ ಕರೆಕ್ಟಾಗಿ ಕೊಡ್ಸ್ರಿ.
ಈಗ
ಅವ್ರ ಹತ್ರ ಇರೋದು ನಾನು ಹೇಳಕ್ಕಾಗತ್ತಾ?
ಕೇಂದ್ರದಿಂದ ಬಿಡುಗಡೆ ಮಾಡ್ತಾರೆ, ಕರೆಕ್ಟಾಗಿ ಬಿಡುಗಡೆ ಮಾಡ್ಸಿ.
ಚರ್ಚೆ ಮುಂದುವರಿಸಿ,
ಅದಕ್ಕೆ ಅವಕಾಶ ಮಾಡ್ಕೊಡ್ಲಿ,
ನಿಮ್ಗೆ ತಾಕತ್ ಅಲ್ಲಿ ತೋರ್ಸಿ.
ಅವ್ರ ಉತ್ತರ ಕೊಡ್ತಾರೆ.
ಅಡಚಣೆ ಮಾಡೋದು ಬೇಡ.
ನೀವೇ ಹೇಳ್ತೀರ ದಮ್ಮಿದ್ರೆ
ಈಗ
ನಮ್ಮ ಕೋರಿಕೆ
ಅಂತ.
ಅವ್ರಿಗೆ ಬೆಲ್ಲದವ್ರು ಈಲ್ಡ್
ಏನು, ಅವ್ರ ಅಡಚಣೆ ಮಾಡೋದು ಬೇಡ.
ನೀವು bjp ಅವ್ರು ದಮ್ಮಿದ್ರೆ
ಆಗ್ಬೇಡಿ, ತಾವು ದಯವಿಟ್ಟು ಈಲ್ಡ್ ಆಗ್ಬೇಡಿ,
ಪಾಪ ಮಂತ್ರಿಗಳು ಸಮರ್ಥರಿಲ್ವಾ?
ಕರ್ನಾಟಕಕ್ಕೆ ಬೇಕಾಗಿರೋ ಅಷ್ಟು
ಈ
ಈಲ್ಡ್ ಆಗ್ಬೇಡಿ ತಾವು.
ಗೊಬ್ಬರನ ಅಲ್ಲಿಂದ
ನರೇಂದ್ರ ಸ್ವಾಮಿ
ಈಗ
ಕೊಡ್ಸಿ.
ತಾವು ಚರ್ಚೆ
ಸಹಕಾರ ಬೇಕಾ? ಅವ್ರು
ಅಶ್ವತ್ಥನಾರಾಯಣ ಅವರು
ಮುಂದುವರಿಸಿ,
ನಾವು ನಿಮ್ ಹಿಂದೆನೆ
ಸಮರ್ಥರಿದ್ದಾರೆ,
ತೋರಿಸ್ಬೇಕು,
ಬರ್ತೀವಿ.
ಚರ್ಚೆ
ಅವ್ರು ಇವಾಗ
ಮಂತ್ರಿಗಳು
ಮುಂದುವರಿಸಿ.
ಅಪೋಸಿಷನ್ ಲೀಡರ್ ಆಗಿ ಕೂರ್ಬೇಕು, ಕೂತು ನೋಡ್ತಾ ಇದಾರೆ ಅವ್ರು ಏನ್ ಮಾಡ್ತಾ ಇರ್ತಾರೆ ಅಂದ್ರೆ.
ಸಮರ್ಥರಿದ್ದಾರೆ, ಪಾಪ ನಿಮ್ ಸಹಕಾರ ಬೇಕಿಲ್ಲ. ಪಾಪ ಅವ್ರು ಯಾಕೆ ಅವ್ರ ಅಸಹಾಯಕರು ಅಂತ ತೋರಿಸ್ತಾ ಇದ್ದೀರಾ?
ಬರೀ ಬರೀ ಸುಳ್ಳು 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 ಹೇಳ್ಬಿಟ್ಟು ಸುಳ್ಳಲ್ಲಿ ಹುಟ್ಟಿ ಹುಟ್ಟಲ್ಲಿ ಬೆಳೆದು ಬಿಟ್ಟು ಮಾಡ್ತಿರಲ್ಲ.
ನೀವ್ಯಾಕೆದ್ರಿ? ನೀವ್ಯಾಕೆದ್ರಿ? ಅವ್ರು ಮಾತಾಡ್ತಾ ಇದಾರೆ, ನೀವ್ಯಾಕೆದ್ರಿ
ನಿಮಗೆ ಉತ್ತರ ಕೊಡಕ್ಕೆ ದಮ್ಮಿಲ್ಲಲ್ರಿ?
ಏನ್ರಿ ಏನ್ರಿ ನಿಮ್ಗೆ?
ಉತ್ತರ ಕೊಡದೆ ಓಡೋಗಿರೋ ಸ್ಮಾರ್ಟ್ ಮೀಟರ್ ಅಲ್ಲಿ ಓಡೋಗಿರೋರು ಯಾರು?
ಏನು ಅಲ್ಲಿ ಹೋಗಿ ನಿಂತ್ಕೊಳ್ರಿ, ಅಲ್ಲಿ ಹೋಗಿ ಸಸ್ಪೆಂಡ್
ಪಾಪ
ಇಲ್ಲ,
ಆದವ್ರು ನೀವು ಮಾತಾಡ್ತಿರ್ತಾನೆ.
cheluvarayaswami.
ಮುಲಾಜಿಲ್ದಲ್ಲ ಇಲ್ಲೇ ಇದೆ.
ಈಗ್ಲಾರ ಚರ್ಚೆಗೆ ತೊಳ್ರಿ, ಈಗ್ಲಾರ ಚರ್ಚೆಗೆ ತೊಳಿ.
ನೀವು ಅಲ್ಲಿ ಹೋಗಿ ನಿಂತ್ಬಿಟ್ಟು ಸ್ಪೀಕರ್ ಸಸ್ಪೆಂಡ್ ಆಗಿ 20 ದಿವಸ ಸಸ್ಪೆಂಡ್
ಕೇಳಲ್ಲಿ
ಜಾರ್ಜ್ ಅವರೇ,
ನೀವು ವೈಯಕ್ತಿಕವಾಗಿ ಯಾಕೆ?
ಆಗಿದ್ದೀರಾ ಅಂತ ಏನು ಹೋಗಿ ಕ್ಷಮೆ ಕೇಳ್ಬಿಟ್ಟು
ಜಾರ್ಜ್ ಅವರೇ, ಈಗ್ಲಾರ ತೊಳಿ ಚರ್ಚೆಗೆ.
ಇಲ್ಲ
ವಾಪಸ್ ಬಂದಿದ್ದೀರಾ ನೀವು.
ಪಾಪ ಎದ್
ಇಲ್ಲ ಇಲ್ಲ ಬಿಡಿ.
ಸಸ್ಪೆಂಡ್ ಆಗ್ಬಿಟ್ಟು ಕ್ಷಮೆ ಕೇಳ್ಬಿಟ್ಟು ವಾಪಸ್ ಬಂದಿದ್ದೀರಾ.
ನಿಂತ್ಕೊಂಡವ್ರೆ, ಅವ್ರ ಇಲಾಖೆದು ಮಾತಾಡ್ಲಿಕ್ಕೆ ಪಾಪ ಮಾಹಿತಿ ಇರ್ಲಿಲ್ಲ, ಅವ್ರ ಇಲಾಖೆದು ಮಾತಾಡ್ಲಿಕ್ಕೆ ಮಾಹಿತಿ ಇಲ್ಲ.
ಯಾವ ಇದಾಗಿದೆ? ಬರೀ ಸುಳ್ಳು ಹೇಳೋದು, ಸುಳ್ಳು ಸುಳ್ಳು ಹೇಳೋದಷ್ಟೇ.
ನಿಮ್ಗೆ ಕೃಷಿ ಇಲಾಖೆ ಬಗ್ಗೆ ಮಾತಾಡ್ತೀರ, ನಿಮ್ಗೆ ಏನೇ ಕೃಷಿ ಬಗ್ಗೆ ಮಾತಾಡ್ತೀರಾ?
ನೋಡಿ, ಕೋರ್ಟಲ್ಲಿ ಹೋಗಿ ಹೇಳಿದಾರೆ, ನನಗೆ ನನ್ನ ಕಂಪನಿ ನಾನೇ
ಮಾತಾಡಿ, ನಿಮ್ಮ ಇಲಾಖೆ ಬಗ್ಗೆ ಮಾತಾಡಿ.
ಯಾವ
ನಡೆಸುವಂತ ಕಂಪನಿಗೆ ನಾನೇ ಕೊಟ್ಟಿದ್ದೀನಿ.
ನಿಮ್ಮ ಇಲಾಖೆ ಬಗ್ಗೆ ನಿಮ್ಗೆ ಮಾಹಿತಿ ಇಲ್ಲ.
ಇಲಾಖೆ ಯಾರು
ಪಾಪ
ಎಂತ
ಮಾತಾಡ್ಬೇಕು ಅಂತ ನೀವ್ ಡಿಸೈಡ್
ಹುಡ್ಕಾಡ್ತೀರಾ,
ಸುಳ್ಳು ಕೋರ್ಟಲ್ಲಿ ಹೋಗಿ ಹೇಳಿದಾರೆ ಗೊತ್ತಾ?
ಮಾಡಕ್ಕಾಗತ್ತಾ?
ಹುಡ್ಕಾಡ್ತೀರಾ,
ಯಾವ ಇಲಾಖೆ ಯಾರು
ಸುಳ್ಳು
ಪೇಪರ್ ಅಲ್ಲಿ
ಡಿಸೈಡ್ ಮಾಡ್ಬೇಕು ಅಂತ ನೀವ್
ಸುಳ್ಳು ಕೋರ್ಟಲ್ಲಿ
ಹುಡ್ಕಾಡ್ತೀರಾ,
ಹೇಳಕ್ಕಾಗತ್ತಾ?
ಹೇಳಿದ್ರ.
ನಿಮ್ಮ ಇಲಾಖೆ ಮಾತಾಡಕ್ಕಾಗಲ್ಲ.
ನೀವ್ ಯಾರು ಹೇಳಕ್ಕೆ ಡಿಸೈಡ್ ಮಾಡೋದು?
ಇನ್ನು ಕೃಷಿ ಇಲಾಖೆ ಬಗ್ಗೆ ಮಾತಾಡ್ತಾರ?
ಸರ್ಕಾರ ಇದೆ,
ಅಲ್ಲ ರೀ,
ಅಶ್ವಥ್ ನಾರಾಯಣ್ ಇಟ್ಟನ್ ರನ್, ಎಲ್ಲಿ ಇಟ್ಟನ್ ರನ್ನು?
ಸರ್ಕಾರ ಇದೆ.
ಇವತ್ತು ಕಾನೂನಿದೆ, ನ್ಯಾಯಾಲಯ ಇದೆ, ನಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕು.
ಹಾಗೆ ರನ್ನು ಏ ನ್ಯಾಯಾಲಯ ಯಾಕ್ರಿ?
ಬರೀ ಹೋಗಿ ನ್ಯಾಯಾಲಯದಲ್ಲಿ ಹೋಗ್ಬಿಟ್ಟು ಸುಳ್ಳು ಹೇಳಿದ್ರಲ್ಲ, ಬರೀ ನ್ಯಾಯಾಲಯದಲ್ಲಿ ನ್ಯಾಯಾಲಯದಲ್ಲಿ ಸುಳ್ಳು ಹೇಳಿದ್ರಲ್ಲ,
ಸದನಕ್ಕಿಂತ ನೀವೊಂದು ಶಾಸಕರು ಇಲ್ಲ, ನೀವು ವಕೀಲರು ನೀವು ವಕೀಲರನ್ರಿ, ಈ
ಯಾವ ಇಲಾಖೆ ಯಾರು ಮಾತಾಡ್ಬೇಕು ಅಂತ ನೀವು ಡಿಸೈಡ್
ಬರೀ ಸುಳ್ಳಿನ ಕತ್ತೆ,
ಸದನದ
ಮಾಡಕ್ಕಾಗುತ್ತಪ್ಪ?
ನಿಮ್ಗೇನಿಲ್ಲ.
ಸದಸ್ಯರು ನೀವು ಸದನಕ್ಕೆ ಉತ್ತರ
ಏ ವಿಷಾಂತರ ದಯವಿಟ್ಟು ಮಾಡಬೇಡಿಯಪ್ಪ,
ನೋಡಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದವರು,
ಕೊಡಕ್ಕಾಗ್ತಾ ಇದ್ದವರು ನ್ಯಾಯಾಲಯದಲ್ಲಿ ಉತ್ತರ ಕೊಡ್ತೀರಾ?
ವಿಷಯಾಂತರ ಮಾಡಬೇಡಿ,
ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಡಿಪಾರ್ಟ್ಮೆಂಟ್ ಆಗಿ
ಏನೇನೋ ಮಾತಾಡ್ತೀರಲ್ರಿ.
ಮಂತ್ರಿ ಆಗಿದ್ದೀರಾ,
ದಯವಿಟ್ಟು ವಿಷಾಂತರ ಮಾಡಬೇಡಿ.
ಚೆನ್ನಾಗ್ ಮಾತಾಡ್ರಿ, ಚೆನ್ನಾಗ್
ಸಚಿವರಾಗಿದ್ದೀರಾ, ನಿಮ್ಮ
ಡೆಪ್ಯೂಟಿ
ಮಾತಾಡ್ರಿ,
ಇಲಾಖೆ ಉತ್ತರ ಕೊಡಕ್ಕಾಗಲ್ಲ, ನಿಮ್ಮ ಇಲಾಖೆಗೆ ಉತ್ತರ ಕೊಡಕ್ಕಾಗ್ತಾ ಇದ್ರು.
ನಿಮ್ಗೆ ಗೊತ್ತಿಲ್ರಿ? ಏನ್ ಗೊತ್ತಿಲ್ರಿ ನಿಮ್ಮಲ್ಲಿ?
ನೀವು
ಏನ್
ಮಾತಾಡಕ್ ಬಿಟ್ಟಿದೆ.
ಅಸಮರ್ಥರು, ಅಸಮರ್ಥರು, ಯೋಗ್ಯರಲ್ಲ.
ನಿಮ್ಮ ಇಡೀ ಡಿಪಾರ್ಟ್ಮೆಂಟ್ ಹಾಳು ಮಾಡಿ ಲೂಟಿ ಹೊಡೆದು ನೀವು.
ನಿಮ್ಮ ಇಲಾಖೆಗೆ ಉತ್ತರ ಕೊಡಕ್ಕಾಗ್ತಾ ಇದ್ರು.
ನೀವೇನ್ ಮಾಡ್ತೀರಾ? ಏನು ಮಾಡಕ್ಕಾಗೋದಿಲ್ಲ.
ನೀವೊಬ್ರು ಸಚಿವರೇನ್ರಿ?
ಕೋರ್ಟಲ್ಲಿ ಹೋಗಿ ಹೇಳಿದ್ರಲ್ಲ, ಏ ಕೋರ್ಟಲ್ಲಿ ಹೇಳಿದ್ರಲ್ಲ,
ನಿಮ್ಗೆ ಏನಾದ್ರು ನೈತಿಕತೆ ಇದೆಯಾ?
ಮಾತಾಡಕ್
ನೈತಿಕತೆ ಇದೆಯಾ?
ಕೋರ್ಟಲ್ಲಿ ಸುಳ್ಳು ಹೇಳಿದ್ರಲ್ಲ,
ಬರ್ರಿ ಅಶೋಕ್. ಇವ್ರು ಯಾರು?
ನೈತಿಕತೆ ಇದೆಯಾ ನಿಮಗೆ?
ಕೋರ್ಟ್ಗೆ ಸುಳ್ಳು ಹೇಳಿದ್ರಲ್ಲ, ಬಿಡುದಿಲ್ಲ ನಾವು.
ಅಧ್ಯಕ್ಷ, ನೀ ಅಸಮರ್ಥ,
ದಯವಿಟ್ಟು ದಯವಿಟ್ಟು ತಾವು ಕೂತ್ಕೊಳ್ಳಿ
ಮಾತಾಡ ರೀತಿ ಮಾತಾಡ್ತಾರ.
ಅಸಮರ್ಥರು,
ನೀ ಅಸಮರ್ಥ,
ನೋಡ್ರಿ
ಅಸಮರ್ಥರು ನೀವು.
ನೀ ಅಸಮರ್ಥ, ನೀನ್ ಅಸಮರ್ಥ,
ಮಾತಾಡಿ, ಸ್ಮಾರ್ಟ್ ಮೀಟರ್
ಏ ರೀ,
ನೀನ್ ಅಸಮರ್ಥ, ಅವನೇನ್ ಹೇಳ್ತಾ ಅಸಮರ್ಥ ಅಂತ.
ಬಗ್ಗೆ ಮಾತಾಡ್ಲಿ. ನ್ಯಾಯಾಲಯ ಕೇಳ್ತಾರೆ, ನ್ಯಾಯಾಲಯಕ್ಕೆ ಹೋಗ್ಬೇಕಾ?
ಜನ ಓಟ್ ಕೊಟ್ಟು ಇಲ್ಲಿ ಅಧಿಕಾರ ಕೊಡ್ಸವ್ರನ್ನ
ಸಭಾಧ್ಯಕ್ಷರೇ,
ನಿಮ್ಮ ಸರ್ಕಾರನೇ ಅಸಮರ್ಥ ಸರ್ಕಾರ,
ಕೂತ್ಕೊಳ್ಳ, ಕುಂದ್ರಿಸ್ತೀನಿ, ಕೂತ್ಕೊಳ್ಳಿ.
ಅಧಿಕಾರ.
ನಾಯಕರಾಗಬೇಕು.
ನೀನ್ ಅಸಮರ್ಥ ಅಂತ
ಜನ ವಿರೋಧಿ ಸರ್ಕಾರ, ಕೊಲೆಗಡಕ
ಹೊಡಿತಾ ಇದ್ದಾರೆ, ಸುಳ್ಳು ಹೇಳ್ತಾ
ಕುಡ್ಸಿರೋದಿಲ್ಲ.
ಸರ್ಕಾರ, ಜನ
ಇದ್ದಾರೆ.
ಅಸಮರ್ಥ ಅಂತ ಕುಡ್ಸಿರೋದು.
ವಿರೋಧಿ, ಭ್ರಷ್ಟಾಚಾರ,
ಎಲ್ಲ ನೀವೇ,
ನೀನು ಭ್ರಷ್ಟಾಚಾರ ಪಿತಾಮಹ,
ಏನೆಲ್ಲ ಹೇಳ್ತೀರೋ ಎಲ್ಲ ನಿಮ್ ಸರ್ಕಾರದ್ದೇ.
ಎಲ್ಲ ನೀವೇ.
ನಿಮ್ಗೆ ಏನಾರ ನೈತಿಕತೆ
ಪಿತಾಮಹ,
ಭ್ರಷ್ಟಾಚಾರದ
ಇದೆಯಾ?
ಪಿತಾಮಹ,
₹1 ನೈತಿಕತೆ ಇಲ್ಲ ನಿಮಗೆ.
ಪಿತಾಮಹ,
ಯಾವ ನೈತಿಕತೆ ಇದೆ ನಿಮಗೆ?
ಭ್ರಷ್ಟಾಚಾರದ ಸಾಯೋರು ನೀವು.
ಪಿತಾಮಹ,
ಯಾವ ನೈತಿಕತೆ ಇದೆ?
ಏ ರೀ ಅಶ್ವತ್ಥ ನಾರಾಯಣ,
ಪಿತಾಮಹ ನೀನು, ಪಿತಾಮಹ ನೀನು,
ಪಿತಾಮಹ ನೀವು,
ನಿಮ್ ಕತೆ ಎಲ್ಲ ಗೊತ್ತಲ್ಲ ನಮ್ಗೆ.
ನೀನು, ನೀನು ಪಿತಾಮಹ,
ಪಿತಾಮಹರು. ಈ ಇತಿಹಾಸದಲ್ಲಿ ಭ್ರಷ್ಟಾಚಾರ ಅನ್ನುವಂಥದ್ದು
ನೀವು
ಪಿತಾಮಹ ನೀನು, ನೀನು ಪಿತಾಮಹ,
ಇತಿಹಾಸ ರೆಕಾರ್ಡ್, ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ಎಲ್ಲ ಬಿಟ್ಟು
ಭ್ರಷ್ಟಾಚಾರದ
ಪಿತಾಮಹ,
ನಿಂತಂತವ್ರು, ಎಲ್ಲ ಬಿಟ್ಟು ನಿಂತವ್ರು.
ದಯವಿಟ್ಟು
ಪಿತಾಮಹ ನೀನು, ಪಿತಾಮಹ,
1 2 3 ಏನಿದೆ ನಿಮ್ಮ
ದಯವಿಟ್ಟು ಕೂತ್ಕೊಳ್ಳಿ.
ನೀನ್ ಪಿತಾಮಹ,
ಎಲ್ಲ ಬಿಟ್ಟು ನಿಂತವ್ರು ನೀವು.
ಕೇಳಬೇಕು,
ನೀನ್ ಪಿತಾಮಹ,
ಈ ಭ್ರಷ್ಟಾಚಾರ,
ವಿಷಯಾಂತರ ಯಾಕೆ ಮಾಡ್ತೀರಿ? ದಯವಿಟ್ಟು
ಪಿತಾಮಹ ನೀನು,
ಭ್ರಷ್ಟಾಚಾರ,
ವಿಷಯಾಂತರ ಯಾಕೆ ಮಾಡ್ತಾ ಇದ್ದೀರಿ?
ಪಿತಾಮಹ ನೀನು,
ಸತ್ಯ ಮಾತಾಡಿದ್ರೆ ಕೈ ಆಗುತ್ತೆ,
ವಿಷಯಾಂತರ ಯಾಕೆ ಮಾಡ್ತಾ ಇದ್ದೀರಿ?
ಭ್ರಷ್ಟಾಚಾರದ ಪಿತಾಮಹ ನೀನು,
ಸತ್ಯ ಮಾತಾಡ್ರೆ ಸತ್ಯ ಕೈ, ಸತ್ಯ ಕೈ
ಏನಾದ್ರು
ಭ್ರಷ್ಟಾಚಾರದ ಪಿತಾಮಹ ನೀನು,
ಆಗಿರುತ್ತೆ.
ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ
ಮಾತಾಡಿ.
ಭ್ರಷ್ಟಾಚಾರದ ಪಿತಾಮಹ.
ಡಿಪಾರ್ಟ್ ಆಗಿ ಎಲ್ಲ ಮಾಡ್ತಿದ್ದೀರಾ.
ನಿನ್ನ
ಒಬ್ರು
ವಿಷಯಾಂತರ ಯಾಕೆ ಮಾಡ್ತಾ ಇದ್ದೀರಿ?
ಭ್ರಷ್ಟಾಚಾರದಿಂದ ನೋಟು ವಂಚನೆ ಬಂದವರಿಗೆ.
ಇನ್ನೇನು ನಾನೇನು ಬೇರೆ ಹೇಳ್ತೀನಿ?
ನೇರವಾಗಿ ವಿಷಯದ ಬಗ್ಗೆ ಚರ್ಚೆ ಆಗಲಿ.
ಅವ್ನು ಎದ್ದು ನಿಂತ್ಕೊಂಡು ಬೇರೆ ಮಾತಾಡಿದ್ರೆ
ಭ್ರಷ್ಟಾಚಾರದ ಪಿತಾಮಹ ನೀನು,
ಕೋರ್ಟಲ್ಲಿ ಹೋಗಿ ಸುಳ್ಳು ಅಫಿಡವಿಟ್ ಹೇಳಿ
ಹೌದು, ಇಡೀ ಲೋಕ ಗೊತ್ತಿದೆ,
ಭ್ರಷ್ಟಾಚಾರದ ಪಿತಾಮಹ.
ನಿಮ್ದೆಲ್ಲ
ಅವನು ಹೇಳ್ತಾನೆ ಅಸಮರ್ಥನ, ಅಸಮರ್ಥನೇ.
ಇಡೀ ಲೋಕ ಗೊತ್ತಾಗಿದೆ, ಇಡೀ ಲೋಕ ಗೊತ್ತು. ಯಾರು ಹೇಳಬೇಕಾಗಿಲ್ಲ. ಯಾರನ್ನು ಕೇಳಿದ್ರೆ ಹೇಳ್ತಾರೆ, ಯಾರಪ್ಪ ಪಿತಾಮಹ ಭ್ರಷ್ಟಾಚಾರದ ಅಂದ್ರೆ ಯಾರು?
ನೀನು, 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 ನಿನ್ ಪಾರ್ಟಿ, ನೀನು,
ನಾನು ಹೇಳಲೇ ಇಲ್ಲ, ನಾನು ಹೇಳೋದೇ ಬೇಡ, ನಾನು ಹೇಳೋದೇ ಬೇಡ,
ಇನ್ನೊಂದು ಹೆಸರು ಅಶ್ವತ್ಥ ನಾರಾಯಣ.
ನೀನು, ನೀನು.
ಹೇಳೋದೇ ಬೇಡ. ನಾನು ಹೇಳಿಲ್ಲ ಅಂದ್ರೆ ಯಾರು ಗೊತ್ತು ಜನಕ್ಕೆ?
ಕೋರ್ಟಲ್ಲಿ ಹೋಗಿ
ಅವರೆಲ್ಲ ಅಸಮರ್ಥ ಅಲ್ಲ, ಅಸಮರ್ಥ ಅಲ್ಲ.
ನಾನು ಹೇಳಿಲ್ಲ ಅಂದ್ರೆ ಗೊತ್ತು ಜನಕ್ಕೆ ಯಾರು ಅಂತ.
ಪ್ರೂವ್ ಮಾಡಿ.
ನಾನು ಹೇಳ್ಬೇಕಾ? ಹೇಳ್ಬೇಕಾಗಿಲ್ಲ.
ಏನ್ ಏ ನೀನೇ ಅದಕ್ಕೆ ಬಂದಿದ್ದು,
ಯಾರು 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 ಅಂತ ಜನ ಗೊತ್ತಿದೆ.
ನೋಡಿ, ನಿಮ್ಗೆ
ಆ ರೀತಿ ಭ್ರಷ್ಟಾಚಾರದಲ್ಲಿರೋರು
ಬಂದಿದ್ದಲ್ಲ ರಾಮನಗರಕ್ಕೆ ಬಂದಿದ್ದಲ್ಲ,
ನಾಯಕರಾಗಿ
ಯಾರು ಅಂತ ಗೊತ್ತು,
ಡೆಪಾಸಿಟ್ ಬರ್ಲಿಲ್ಲ ನಿನ್ಗೆ.
ಏನು ಪ್ರಯತ್ನ ಮಾಡಿದ್ರೆ ಆಗಲಿಲ್ಲ.
ರಾಮನಗರ ಬಂದಿದ್ದಲ್ಲ, ಒಂದ್ ಸೀಟ್ ಇಲ್ಲ ನಿನ್ಗೆ, ಒಂದ್ ಸೀಟ್ ಬರ್ಲಿಲ್ಲ ನಿನ್ಗೆ.
ನೀವು ಯಾರು ಭ್ರಷ್ಟರು ಅಂತ ಗೊತ್ತಿದೆ.
ರಾಮನಗರದಲ್ಲಿ ಒಂದು ಸೀಟ್ ಇನ್ ಬರ್ಲಿಲ್ಲ
ಹೌದು, ನಿಮ್ಗೆ ಭ್ರಷ್ಟಾಚಾರ, ಭ್ರಷ್ಟಾಚಾರದಲ್ಲಿ
ಭೈರತಿ ಕೂತ್ಕೊಳ್ರಿ,
ರಾಮನಗರ ಜಿಲ್ಲಾ ಬಂತು.
ತುಂಬಿರೋ ನೀವು, ಭ್ರಷ್ಟಾಚಾರದಲ್ಲಿರೋರು.
ಅವ್ರು ಹೇಳ್ತಾ ಇದ್ಯಾ ಒಬ್ಬ
ಕೂತ್ಕೊಳ್ರಿ.
ಅವ್ರ ಇಲಾಖೆಗೆ ಉತ್ತರ ಕೊಡಲ್ಲ ಅವರು.
ಮೈನಾರಿಟಿಗೆ, ಒಬ್ಬ ಮೈನಾರಿಟಿ ಮಾತಾಡ್ತಾ ಇದ್ಯಾ ನೀನು.
ಎಲ್ಲಿ ಉತ್ತರ ಕೊಟ್ರು?
ಬಳ್ಳಾರಿಯಲ್ಲಿ ಮೈನರೆಲ್ಲ ಲೂಟಿ
ಈಗಲೇ ಕೊಡ್ಲಿ,
ತಾಯಿಗಂಡ ನೀನು,
ಹೊಡೆದ್ಬಿಟ್ಟು ಅಧಿಕಾರದಲ್ಲಿ ಬಂದವರು
ಈಗಲೇ ಕೊಡ್ಲಿ,
ತಾಯಿಗಂಡ
ನೀವು.
ಈಗಲೇ ಕೊಡ್ಲಿ,
ಮೇಡಮ್ 5 ನಿಮಿಷ ಮುಂದೆ ಹಾಕ್ಬಿಟ್ಟು
ಬಳ್ಳಾರಿಯಲ್ಲಿ ಮೈನರೆಲ್ಲ ಲೂಟಿ ಮಾಡಿದವರು,
ಈಗಲೇ ಕೊಡ್ಲಿ ಉತ್ತರ.
5 ನಿಮಿಷ
ಯೂನಿವರ್ಸಿಟಿಯಲ್ಲಿ
ಏನ್ ಸುಮ್ಮನೆ ಕೂತಿದ್ಯಾ?
ಏನಿಲ್ಲ ಉತ್ತರ.
ಕೂತ್ಕೊಬೇಕಮ್ಮ.
ಹೈಕೋರ್ಟ್ ಹೋಗ್ಬಿಟ್ಟು
ಇಡೀ ಲೋಕನ ಹೋಗ್ತಿದ್ದೀವಿ ನಾವು.
ಮಾತಾಡ್ರಿ, ಮಾತಾಡ್ರಿ, ಸ್ಮಾರ್ಟ್ ಮೀಟರ್ ಬಗ್ಗೆ, ಸ್ಮಾರ್ಟ್ ಮೀಟರ್ ಬಗ್ಗೆ ಮಾತಾಡ್ರಿ, ಮಾತಾಡ್ರಿ.
ಹಾ, ಓಡೋಗ್ಬಿಟ್ಟ.
ಮುಂದೆ ಹಾಕಕ್ಕೆ.
ನಿಮ್ಗೆ ಎಲ್ಲಿದೆ?
ಮಾಡಿ ಎಲ್ಲ ಮಾಡಿದ್ರ.